ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಜಟ್ಪಟಾಗಿ 5 ನಿಮಿಷದೊಳಗೆ ಗೋಧಿ ದೋಸೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಗೋಧಿ ದೋಸೆ ಅಂತ ಹೇಳಿದರೆ ತುಂಬ ಸಾಫ್ಟಾಗಿರುತ್ತಲ್ವ, ಎಲ್ರಿಗೂ ಗೊತ್ತಿರೋದೇಯ. ಆದರೆ ಇಲ್ಲಿ ಸ್ವಲ್ಪ ನಾನು ಕ್ರಿಸ್ಪಿ ಥರ ಮಾಡ್ತಾ ಇದ್ದೇನೆ. ಇದಕ್ಕೆ ಏನು ಹಾಕಬೇಕು ಅಂತ ಹೇಳುತ್ತೇನೆ ನೋಡಿ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡುವ ರೆಸಿಪಿಯನ್ನು ತಂದಿದ್ದೇನೆ ನಾನಿವತ್ತು. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಅಗತ್ಯ. ನಾನು ಇದು ಯಾಕೆ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮ್ಮ ಸಪೋರ್ಟ್ ಇಲ್ಲದೆ ಚಾನಲ್ ಮುಂದೆ ಹೋಗೋದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಲ್ರಿಗೆ ಸಪೋರ್ಟ್ ಮಾಡೋ ಥರ ನನಗೂ ಸಪೋರ್ಟ್ ಮಾಡಿ. ದೋಸೆ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇವಾಗ ನಾನೊಂದು ಪಾತ್ರೆಗೆ 1.5 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಿಡ್ಕೊಂಡಿದ್ದೇನೆ. ಆಮೇಲೆ 1.5 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಆಮೇಲೆ ಒಂದು ಸಣ್ಣ ಆನಿಯನನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಹಸಿಮೆಣಸು, ಒಂದು ಮುಷ್ಟಿಯಷ್ಟು, ಒಂದು ಮುಷ್ಟಿ ಬೇಡ, ಸ್ವಲ್ಪನೇ ತೆಂಗಿನ ತುರಿ. ಯಾಕೆಂದರೆ ತೆಂಗಿನ ತುರಿ ತುಂಬ ಆದರೆ ಅದು ಅಷ್ಟು ಒಳ್ಳೆಯದಾಗಲ್ಲ. ಇವಾಗ ನೋಡಿ, ನಾನು ಯಾವ ಪಾತ್ರೆಯ ಅಳತೆಯಲ್ಲಿ ನೀವು ದೋಸೆ ಹಿಟ್ಟು ಹಾಕಿಕೊಂಡಿದ್ದೀರಿ ನೋಡಿ, ಅದೇ ಪಾತ್ರೆಯ ಅಳತೆಯಲ್ಲೇ ನೀರು ಹಾಕ್ಕೊಳ್ಬೇಕು. ನಾನಿಲ್ಲಿ 1ರಿಂದ 1.25 ಆಗುವಷ್ಟು ನೀರು ತೆಕ್ಕೊಂಡಿದ್ದೇನೆ ನೋಡಿ. ಆವಾಗ ಪರ್ಫೆಕ್ಟ್ ಆಗುತ್ತೆ. ನಿಮ್ಗೆ ಗೊತ್ತಲ್ವಾ, ನೀವು ಮತ್ತು ನಿಮಗೆ ತುಂಬ ತೆಳುಬೇಕು ಅಂತ ಹೇಳಿದರೆ ಮತ್ತು ಬೇಕಾದರೆ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಬೋದು ನೋಡಿ. ಮತ್ತೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಳ್ಳಿ ನೋಡಿ. ಈ ಥರ ಅದಕ್ಕೆ ಬರಬೇಕು ನೋಡಿ, ಇದು ಪರ್ಫೆಕ್ಟ್ ಆಗಿದೆ. ಇವಾಗ ತವ ಕಾದ ಮೇಲೆ ಏನು ಎಣ್ಣೆ ಏನು ಯೂಸ್ ಮಾಡೋಕ್ಕಿಲ್ಲ. ಎಣ್ಣೆ ಯೂಸ್ ಮಾಡಿದರೆ ದೋಸೆ ಕರೆಕ್ಟಾಗಿ ಬರಲ್ಲ. ಹಾಗೆಯೇ ನಾವು ನೋಡಿ ಎಷ್ಟು ತೆಳುವಾಗುತ್ತೆ ಅಷ್ಟು ತೆಳುವಲ್ಲಿ ದೋಸೆಯನ್ನು ಈ ಥರ ಇದು ಮಾಡಬೇಕು ನೋಡಿ. ತುಂಬ ಈಸಿಯಾಗಿ ಆಗ್ತದೆ ಇದು ನೋಡಿ. ಒಂದು ಸಲ ನಮಗೆ ಅದರ ಇದು ಸಿಕ್ಕಿದರೆ ಸಾಕು, ಮತ್ತು ಕರೆಕ್ಟಾಗಿ ಆಗುತ್ತೆ ನೋಡಿ. ತುಂಬ ತೆಳುವಾಗಿ ಮಾಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಮೇಲೆ ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ತುಪ್ಪನೂ ಹಾಕ್ಬೋದು, ಆದರೆ ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ಟೇಸ್ಟ್ ಒಳ್ಳೆ ಸಿಗುತ್ತೆ. ಯಾರಿಗೆಲ್ಲ ತೆಂಗಿನೆಣ್ಣೆ ಇಷ್ಟ ಇಲ್ಲ ಅವರು ತುಪ್ಪವನ್ನು ಯೂಸ್ ಮಾಡಿಕೊಳ್ಳಿ.
ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡು ಇದು ತಿರುಗಿಸಿ ಹಾಕುವ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಹೈ ಫ್ಲೇಮ್ ಬೇಡ. ನೋಡಿ, ಎರಡು ಸೈಡ್ ಕೂಡ ಸರಿಯಾಗಿ ಬೆಂದಿದೆ. ಇದನ್ನು ನಾವು ಒಂದು ಪಾತ್ರೆಗೆ ಹಾಕೋಣ. ಹಾಗೆಯೇ ನಾನು ಮತ್ತೊಂದು ದೋಸೆ ಕೂಡ ಹಾಕ್ತಾ ಇದ್ದೀನಿ. ನಮಗೆ ಬೆಳಿಗ್ಗೆ ಎದ್ದು ಸ್ವಲ್ಪ ಲೇಟ್ ಆಯಿತು ಅಥವಾ ಏನು ಹೇಳೋದು, ಮಕ್ಕಳಿಗೆ ಸ್ಕೂಲಿಗೆಲ್ಲ ಹೋಗುವಾಗ ನಮಗೆ ಬೇಗ ತಿಂಡಿ ಮಾಡೋಕ್ಕೆ ಆಗೋದಿಲ್ಲ, ಆ ಟೈಮಲ್ಲೆಲ್ಲ ಇದನ್ನು ಮಾಡ್ಬೋದು. ಇದು ಹೆಲ್ತಿಗೂ ಒಳ್ಳೆಯದು, ಗೋಧಿ ಹಿಟ್ಟು ಆದೋದ್ರಿಂದ ತಿನ್ನೋಕ್ಕೂ ತುಂಬಾ ರುಚಿ ಇದೆ. ಇದು ಬೇಕಾದರೆ ಚಟ್ನಿ ಇಲ್ಲದೆ ಕೂಡ ನಾವು ಈ ದೋಸೆಯನ್ನು ತಿನ್ಬೋದು. ಇಷ್ಟೇನೆಯ ದೋಸೆಗಳು ರೆಡಿಯಾಗಿದೆ. ನೀವು ಒಂದು ಸಲ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಇದು ನಾನು 1.5 ಕಪ್ ಅಳತೆಯಷ್ಟು ತಗೊಂಡಿದ್ದೇನೆ ನೋಡಿ. ಅದರಲ್ಲಿ 4ರಿಂದ 5 ದೋಸೆ ಬರುತ್ತೆ. ನಿಮಗೆ ಇದಕ್ಕಿಂತ ಜಾಸ್ತಿ ಬೇಕು ಅಂತ ಹೇಳಿದರೆ ನೀವು ಆ ಕ್ವಾಂಟಿಟಿಯನ್ನು ಡಬಲ್ ಮಾಡ್ಕೊಳ್ಳಿ. ನಾನು ಹೇಳಿದ ಎಲ್ಲವನ್ನು ಅದರ ಡಬಲ್ ಆಗಿ ತೆಕ್ಕೊಳ್ಳಿ. ಇವಾಗ ನಾನು ಇಬ್ಬರು ತಿನ್ನುವಷ್ಟೇ ನಾನು ಮಾಡಿಕೊಂಡದ್ದು. ನೋಡಿ, ಎಷ್ಟು ತೆಳುವಾಗಿ ಸಿಂಪಲಾಗಿ ಈಸಿಯಾಗಿ ಮಾಡುವ ಗೋಧಿ ಹಿಟ್ಟು ದೋಸೆ ರೆಡಿಯಾಗಿದೆ. ಈ ವಿಡಿಯೋ ಎಲ್ರಿಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೇನೆ. ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.